ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನಾನು ಇವತ್ತಿಲ್ಲೇ ಚಿಕ್ಕರ್ ಚೋಲೆ ರೆಸಿಪಿ ಮಾಡತ್ತಿದ್ದೆ. ಇಲ್ಲಿ ನಾ ಇಲ್ಲಿ ಫಸ್ಟ್ ಚಿಕ್ಕರ್ ಮಾಡ್ಕೊಳಕ್ಕೆ, ಅಂದರೆ ಚಿಕ್ಕರ್ ಅಂದ್ರೇ ಬೇರೆ ಹೊಸದೇನಲ್ಲ ರೀ, ನಾವು ನಾನ್ ಅಥವಾ ತಂದೂರಿ ಎಲ್ಲ ಮಾಡ್ತೇವಲ್ಲ ಅದೇ ಸೇಮ. ಇಲ್ಲಿ ನಾನಿಲ್ಲಿ ಎರಡು ಕಪ್ನಷ್ಟು ಮೈದಾ ಹಿಟ್ಟು, ಎರಡು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಇದನ್ನೊಂದು ಸಲ ಎರಡು ಹಿಟ್ಟನ್ನು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಒಂದು ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊಂಡೇನಿ. ಒಂದು ಅರ್ಧ ಕಾಲು ಕಪ್ನಷ್ಟು ಮೊಸರು ಹಾಕ್ಕೊಂಡೇನಿ. ಒಂದು ಐದರಿಂದ ಆರು ಚಮಚೆ ಅಡುಗೆಗೆ ಹಾಕೋ ಎಣ್ಣೆನ ನಾನು ಇಲ್ಲಿ ಯೂಸ್ ಮಾಡೇನಿ. ಇವನ್ನೆಲ್ಲನೂ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಕೈತಿ, ಅಂದ್ರೆ ಒಂದಕ್ಕೊಂದು ಹೊಂದ್ಕೋಬೇಕಲ್ಲ, ಹಾಗಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕಾಕೈತಿ. ಇದಕ್ಕೆ ಮೊಸರು ಹಾಕಿರೋದ್ರಿಂದ ಮಸ್ತ್ ಸಾಫ್ಟಾಗಿ ಬರ್ತಾವೆ ತಂದೂರಿ. ಈಗ ಇದು ಕಲಸಿದ್ದಾಗೈತಿ. ಇದನ್ನ ಸ್ವಲ್ಪ ಹೊತ್ತು ನೆನೆಯಾಕಿಡೋಣಂತ. ಇಲ್ಲಿ ನಾನು ಚೋಲಿನ ಅಂದರೆ ಬಿಳಿ ಕಡ್ಲಿನ ನೆ ಕುದಿಗೆ ಹಾಕೋಣಂತ. ನಾನಿಲ್ಲೇ ಭಾಳ ಹೊತ್ತೇನು ನೆನೆಸಿಲ್ಲ ರೀ, ಇದನ್ನ ಮಧ್ಯಾಹ್ನ ನೆನೆಯೋಕೆ ಹಾಕಿದ್ದೆ. ಈಗ ನಾನು ಇಲ್ಲೇ ನೈಟ್ ಮಾಡತ್ತೀನಿ. ಇದು ಒಂದು ನೂರ ಐವತ್ತು ಗ್ರಾಮ್ ಇರ್ಬೋದು ಇದು. ಇದಕ್ಕೆ ನಾ ಇಲ್ಲಿ ಒಂದು ದೊಡ್ಡ ಮೀಡಿಯಮ್ ಸೈಜಿಂದ ಬಟಾಟೆ ತೊಗೊಂಡೀನಿ, ಮ್ಯಾಗಲ್ ಸಿಪ್ಪೆ ತಗೋ ತೊಗೊಂಡೇನಿ. ಇದಕ್ಕೆ ಇದು ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು. ಇದನ್ನೀಗ ಎರಡು ವಿಸಿಲ್ ಕೂಗಿಸ್ಕೊತೀನಿ ನಾನು. ಈಗ ನೋಡಿರಿ, ಎರಡು ವಿಸಿಲ್ ಆಗಿತ್ತು. ಇವು ಕಾಬೂಲು ಕುದ್ದಾವ ನಾನು ನೋಡೋಣಂತ. ನೋಡಿರಿ, ಇಷ್ಟು ಸಾಫ್ಟ್ ಆದ್ರೆ ಸಾಕು, ತೀರಾ ಏನು ಹಣ್ಣಾಗೋದೇನು ಬೇಡ. ಈಗ ಇವು ಬಟಾಟೆ ತಗೊಳ್ಳೋಣಂತೆ. ಈಗ ಇದಕ್ಕೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣಂತೆ. ನಾ ಇಲ್ಲಿ ಎರಡು ಚಮಚದಷ್ಟು ಕಾಬೂಲ್ ಕಡ್ಲೆ ತೊಗೊಂಡೇನಿ ಕುದಿಸಿದ್ದು. ಆಮೇಲೆ ಇದಕ್ಕೆ ಬಟಾಟೆ ಅಂದರೆ ಎರಡು ಬಟಾಟೆ, ಒಂದು ಬಟಾಟೆ ಎರಡು ಹೋಳು ಮಾಡಿ ಹಾಕಿದ್ದೆಲ್ಲ ಅದೇ ಒಂದು ಎರಡು ಬಟಾಟೆ ಸೇರಿಸ್ಕೊಂಡೇನಿ. ಅರ್ಧ ಬಟ್ಲು ಮೊಸರು ತೊಗೊಂಡೇನಿ. ಇನ್ನೆರಡನ್ನು ನಾವು ಸಣ್ಣಗೆ ರುಬ್ಕೋಬೇಕಾಕೈತಿ. ಈಗ ಒಗ್ಗರಣೆಗೆ ಒಂದು ಐದರಿಂದ ಆರು ಚಮಚ ಎಣ್ಣೆ, ಒಂದು ಚಮಚದಷ್ಟು ಬೆಣ್ಣೆ ಹಾಕ್ಕೊಂಡು ಅದಕ್ಕೆ ಮೊದಲು ಶು ತುರಿದಿರೋದು ಅಥವಾ ಹೆಚ್ಕೊಂಡಿರೋದು ಶುಂಠಿ ಹಾಕೇನಿ. ಆಮೇಲೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, ಒಂದು ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ತೊಗೊಂಡೇನಿ. ಎಲ್ಲನೂ ಚೆಂದಾಗಿ ಫ್ರೈ ಮಾಡಬೇಕು. ಸೊ ಫ್ರೈ ಆಗಿಂದ ಇದಕ್ಕೆ ಈಗ ಏನು ಫಸ್ಟ್ ರುಬ್ಬಿಟ್ಕೊಂಡಿದ್ವಲ್ಲ ರೀ ಮೊಸರು, ಕಾಬೂಲ್ ಕಡ್ಲೆ ಮತ್ತು ಬಟಾಟೆ, ಅದನ್ನು ಹಾಕ್ಕೋಬೇಕು. ಈಗ ಇದಕ್ಕೆ ಮಸಾಲೆ ಹಾಕೋಣಂತ. ಒಂದು ಚಮಚ ಗರಂ ಮಸಾಲ, ಅರ್ಧ ಟೀ ಸ್ಪೂನಷ್ಟು ಹಳದಿ ಪೌಡ್ರು ಮತ್ತು ಒಂದು ಚಮಚ ಧನಿಯಾ ಪೌಡ್ರು, ಎರಡು ಚಮಚ ಇಟ್ಟೆ ಚೋಲೆ ಮಸಾಲ ತೊಗೊಂಡೀನಿ. ಮತ್ತು ಒಂದು ಚಮಚದಷ್ಟು ಅಷ್ಟು ಅಚ್ಚ ಖಾರದ ಪುಡಿ ತೊಗೊಂಡೇನಿ. ನಿಮಗೆ ಬೇಕಂದ್ರೆ ಆಮೇಲೆ ರುಚಿ ನೋಡಿ ನೀವು ಬೇಕಂದ್ರೆ ಅಚ್ಚ ಖಾರದ ಪುಡಿ ಯೂಸ್ ಮಾಡ್ಕೋಬೋದು. ಇವನ್ನೆಲ್ಲ ಒಂದು ಸಲ ಚೆಂದಾಗಿ ಮಿಕ್ಸ್ ಮಾಡ್ಬೇಕಾಕತ್ತೈತಿ. ಮೊಸರು ಹಾಕಿರ್ತೇವಲ್ಲ, ಹಾಗಾಗಿ ಒಡೆ ಚಾನ್ಸಸ್ ಇರ್ತೈತಿ. ಗ್ಯಾಸ್ನ ಸಣ್ಣ ಉರಿ ಒಳಗೆ ಇಟ್ಕೊಂಡು ಚೆಂದಾಗಿ ಕುದ್ ಕೈ ಆಡಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದರಿಂದ ಆರು ನಿಮಿಷ ಬಾಯಿ ಮುಚ್ಚಿ ಇದನ್ನು ಕುದಿಸ್ತೇನೆ. ಈಗ ಇದು ಮ್ಯಾಲೆ ಎಲ್ಲ ಎಣ್ಣೆ ಬಿಟ್ಕೊಂಡೈತ್ರಿ. ಹಾಗಾಗಿ ನಾನೇನು ಫಸ್ಟ ಕುದಿಸಿಟ್ಕೊಂಡಿದ್ನ ಕಾಬೂಲು ಅವನ್ನ ಹಾಕ್ತೇನೆ. ಅವನ್ನ ಹಾಕಿ ಒಂದು ಸಲ ನಿಮಗೆ ಬೇಕಂದರೆ ಇದಕ್ಕೆ ಉಪ್ಪು ಖಾರ ನೋಡಿಕೊಂಡು ಉಪ್ಪು ಖಾರ ಹಾಕೋಬೇಕಾಕೈತಿ. ನಾನಿಲ್ಲಿ ಇದನ್ನ ಕಾಬೂಲ್ ಹಾಕಿಂದು ಒಂದು ಐದು ಐದು ನಿಮಿಷ ಮತ್ತೆ ಕುದಿಸ್ತೀನಿ. ಈಗ ಇದು ನೋಡಿರಿ ಕುದ್ದಿಂದ ಹೆಂಗೆ ಕಾಣತೈತಿ, ಮಸ್ತ್ ಕಾಣತೈತಿ. ಇದಕ್ಕೆ ಈಗ ನೀವು ಬೇಕಂದ್ರೆ ಫ್ರೆಶ್ ಕ್ರೀಮ್ ಇದ್ರೆ ಫ್ರೆಶ್ ಕ್ರೀಮ್ ಹಾಕೋಬೋದು. ನನ್ನ ಕಡೆ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಫ್ರೆಶ್ ಕ್ರೀಮ್ ಹಾಕಿಲ್ಲ. ಮ್ಯಾಗ ಹಸಿ ಕೊತ್ತಂಬರಿ ಸೊಪ್ಪು ಬೇಕಂದ್ರೆ ಹಾಕೋಬೋದು. ನಾ ಇಲ್ಲಿ ಕಸೂರಿ ಮೆಂತ್ಯ ಹಾಕೀನಿ. ಕಸೂರಿ ಮೆಂತ್ಯ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ತೇನೆ. ಇದನ್ನೇ ಬೇಕಂದ್ರೆ ಪೂರಿ ಜೊತೆ, ನಾನ್ ಜೊತೆ, ತಂದೂರಿ ರೊಟ್ಟಿ ತಿನ್ಬೋದು. ಇಲ್ಲಿ ನಾನು ತಂದೂರಿ ರೊಟ್ಟಿ ಮಾಡ್ತೇನಂತ. ತಂದೂರಿ ರೊಟ್ಟಿಗೆ ನಾನು ಚಿಕ್ಕರ್ ಅಂತಂದು ಅಂದೆ. ಈಗ ನಮ್ಗೆ ಯಾವ ಸೈಜಿಗೆ ಒಂದು ಸಲ ಹಿಟ್ಟನ್ನು ಚೆಂದಾಗಿ ಮಿದ್ದುಕೊಂಡು ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಳ್ಳಿ ತಕ್ಕೊಳ್ಬೇಕು. ನಾನಿಲ್ಲಿ ಇಷ್ಟು ಸೈಜಿಗೆ ಉಳ್ಳಿ ತಕ್ಕೊಂಡೇನಿ. ಇದನ್ನು ಹೆಚ್ಚಿಗೆ ತೆಳುವು ಮಾಡ್ಬಾರ್ದು, ಹೆಚ್ಚಿಗೆ ದಪ್ಪು ಮಾಡಬಾರ್ದು. ನಾವೊಂದು ಮೀಡಿಯಮ್ ಸೈಜಿಗೆ ಇದನ್ನ ಲಟ್ಟಿಸ್ಕೊಂಡೇನಿ. ಇದಕ್ಕೆ ನೀವು ಬೇಕಂದ್ರೆ ಬಿಳಿ ಎಳ್ಳು ಹಾಕ್ಕೋಬೋದು. ನಾನು ಕರಿ ಎಳ್ಳು ಹಾಕೇನಿ ಅಂದ್ರೆ ವೈಟ್ ಚಪಾತಿ ಮೇಲೆ ಕರಿ ಎಳ್ಳು ನೋಡೋಕ್ಕೂ ಲುಕ್ ವೈಸು ಚಲೋ ಕಾಣಿಸ್ತೈತೆ ಅಂತಂದು. ನೀವು ಬೇಕಾದ್ರೆ ಹಸಿದು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ನಾನು ಕಸೂರಿ ಮೆಂತ್ಯ ಹಾಕೀನಿ. ಇದು ಬೇಯಿಸುವಾಗ ಅಂತೂ ಮಸ್ತ್ ಬರಾಕತ್ತೈತಿ. ಯಾಕಂದ್ರೆ ಕಸೂರಿ ಮೆಂತ್ಯದ ಸ್ಮೆಲ್ ಭಾರಿ ಇರ್ತೈತಲ್ಲ, ಅದೇನು ಬೇಯಿಸ್ತೈತಲ್ರಿ ಆವಾಗ ಮಸ್ತ್ ವಾಸನೆ ಬರತೈತಿ. ಈಗ ನೋಡಿರಿ ಎರಡೂ ಕಡೆ ಚೆಂದಾಗಿ ಎಣ್ಣೆ ಹಚ್ಚಿ ಸ್ವಲ್ಪ ಕ್ರಿಸ್ಪಿ ಆಗೋ ಮಟ್ಟ ಬೇಯಿಸ್ಬೇಕಾಕೈತಿ. ಇದು ಸೇಮ್ ಇದ್ರಾಗ ಮಾಡ್ತಾರಲ್ರಿ ಹಂಗೆ ಆ ಟೈಪ್ ಉದ್ದಕ್ಕೆ ಮಾಡೇನಿ. ಹಿಂಗೆ ಕ್ರಿಸ್ಪಿ ಆಗೋ ಮಟ್ಟ ಮೇಲೆ ಸ್ವಲ್ಪ ಕೆಂಪು ಬಣ್ಣ ಬರೋ ಮಟನು ಬೇಯಿಸ್ಕೊಂಡು ಎರಡು ಕಡೆನೇ ಬೇಕಂದ್ರೆ ಬೆಣ್ಣೆನೂ ಯೂಸ್ ಮಾಡ್ಬೋದು ಅಥವಾ ತುಪ್ಪ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಬೆಣ್ಣೆನ ಮೆಲ್ಟ್ ಮಾಡಿ ಬೆಣ್ಣೆ ಹಚ್ಚಿ ಬೇಯಿಸಾತೀನಿ. ನಿಮ್ದು ಲೈಕ್ ನೀವು ಏನು ಹಚ್ಚಿ ಆದರೂ ಬೇಯಿಸ್ಕೋಬೋದು. ಎಣ್ಣೆ ಆದರೂ ತುಪ್ಪ ಆದರೂ ಅಥವಾ ಬೆಣ್ಣೆ ಆದರೂ ಹಚ್ಕೊಂಡು ಬೇಯಿಸ್ಕೋಬೋದು. ಹಿಂಗೆ ಕ್ರಿಸ್ಪಿ ಆಗೋ ಮಟ್ಟ ಬೇಯಿಸ್ಕೊಂಡು ಈಗ ಸರ್ವ್ ಮಾಡೋಣಂತ. ಹೆಚ್ಚಾಗಿ ಎಲ್ಲರೂ ಚೋಲೆ ಅಂದ್ಗುಟ್ಟೆನೆ ಬಟೂರ ಜೊತೆನೇ ತಿನ್ಬೇಕು ಅಥವಾ ಪೂರಿ ಜೊತೆನೇ ತಿನ್ಬೇಕಂತಾರೆ. ನೀವು ಒಂದು ಸಲ ಈ ತಂದೂರಿ ಜೊತೆ ಟ್ರೈ ಮಾಡಿರಿ, ರುಚಿ ಹೆಂಗೆ ಬಂದಿತ್ತು ಅಂತಂದು ನಂಗೆ ಕಮೆಂಟ್ ಮಾಡಿರಿ. ಎಷ್ಟು ಸಾಫ್ಟ್ ಆಗ್ಯಾವ ಅಂತ ತೋರಿಸ್ತೇನೆ ತಡ್ರಿ. ನೋಡಿರಿ ಇಷ್ಟು ಸಾಫ್ಟ್ ಆಗ್ಯಾವು, ಮಸ್ತ್ ಟೇಸ್ಟ್ ವೈಸು ಸೂಪರ್ ಆಗ್ಯಾವ. ಯಾಕಂದ್ರೆ ಕಸೂರಿ ಮೇಥಿ ಹಾಕಿ ಲಟ್ಸೇನಲ್ಲ, ಹಾಗಾಗಿ ಸ್ಮೆಲ್ ಟೇಸ್ಟು ಸೂಪರ್ ಆಗ್ಯಾವ. ಒಂದು ಸಲ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿರಿ. ಮುಂದಿನ ವಿಡಿಯೋದಾಗ ಸಿಗ್ತೇನಂತೆ. ನಮಸ್ಕಾರ.